Netherland, Nokia, Italy, Africa.
ಇಷ್ಟು ದೇಶಗಳಿಗೂ ಈ ಹಪ್ಪಳ ಹೋಗುತ್ತೆ.
ಎಲ್ಲ ಹೋಯ್ತದೆ.
ಹುಳಿಬೇಳೆ, ಉದ್ದಿನ ಬೇಳೆ, ಮೆಣಸಿನ್ಕಾಯಿ ಎಲ್ಲ ಮಿಲ್ಗಾಕ್ಸ್ಕೊತೀವಿ. ಆಮೇಲೆ ಖಾರದ ಹಪ್ಪಳ, ಜೀರಿಗೆ, ಸೋಡಾ, ಉಪ್ಪು, ಆಮೇಲೆ ಮೆಣಸು, ಮೆಣಸಿನ್ಕಾಯಿ ಪುಡಿ ಮಾಡಿ ಕಲ್ಸುವಾಗ ಹಾಕತ್ತೀವಿ. ನಂಗೇನೋ ಫೋಟೋ ತೆಗಿತಾವ್ನೆ.
ಅಲ್ಲಲ್ಲ, ಹಪ್ಪಳ ಅದು ಫುಲ್ ಬಾಂಬೆನಾಗ ಹೋಗುತ್ತಂತೆ, ಹೈದರಾಬಾದು, ಬಾಂಬೆ ಎಲ್ಲ ಕಡೆ ಹೋಗುತ್ತಂತೆ ಅದು. ವಿಡಿಯೋ ಮಾಡ್ತೀನಿ. ಏರೋಪ್ಲೇನ್ ಅಲ್ಲಿ ಹೋಗಿದ್ದಂತೆ ಹಪ್ಪಳ ಇದು.
ಹೋದ್ ತಿಂಗಳು ಯಾರೋ ಬೆಂಗಳೂರು ತರ್ಸ್ಕೊಂಡು ಪ್ಲೇಟಲ್ಲಿ ಕಳ್ಸಿದ್ವಿ.
ಏರೋಪ್ಲೇನ್ ಅಲ್ಲಿ ತರ್ಸ್ಕೊಂಡಿದ್ದಂತೆ. ಯಾರು ತರ್ಸ್ಕೊಂಡಿದ್ದು ಏರೋಪ್ಲೇನ್ ಅಲ್ಲಿ ಹಪ್ಪಳನ?
ನನ್ನ ಮಕ್ಕ ತಲೆ ಪಲ್ಲೆ ಏನು ಭಾಷೆಯಲ್ಲಿ ಯಾಕೆ?
ತಲೆ ಬಾಚ್ಕಳಿ, ಪೌಡ್ರ್ ಹಾಕಳಿ, ಪೌಡ್ರ್ ಹಾಕಳಿ, ತಲೆ ಬಾಚ್ಕಳಿ, ತಲೆ ಬಾಚ್ಕಳಿ.
ಅದು ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಹಪ್ಪಳ ತಗೊಂಡೋದ್ರಷ್ಟೇ.
ಎಷ್ಟು ಹಪ್ಪಳ ತಗೊಂಡಿದ್ರು?
500.
500 ಹಪ್ಪಳ.
500.
ಹೆಂಗ್ ತಗೊಂಡೋದ್ರು? ಏನಂದ್ರು ಅವರು?
350.
ಅಲ್ಲಲ್ಲ, ಏನಂದ್ರು?
100ಕ್ಕೆ. ಹಪ್ಪಳ ಚೆನ್ನಾಗೈತೆ, ನಮಗೆ ಕಳಿಸಿ ರತ್ನಮ್ಮರೇ ಅಂದ್ರು.
ಅವ್ರಿಗೆ ಹೆಂಗ್ ಗೊತ್ತಾಯ್ತು ಇಷ್ಟು ಚೆನ್ನಾಗಿ ಹಪ್ಪಳ ಮಾಡ್ತೀರಾ ಅಂತ?
ನಮ್ಮ ಹೋಟ್ಲಲ್ಲಿ ಇದ್ರಲ್ಲ, ಇದ್ರೊಳಗೆ ಕೋರ್ಟಲ್ಲಿ ಜಡ್ಜು ಅವರು.
ಹಾಂ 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 ಹಾಂ
ಇಲ್ಲಿಂದ ಅಲ್ಲೂ ಟ್ರಾನ್ಸ್ಫರ್ ಆಗೈತೆ.
ಹಾಂ.
ಉದ್ದಿನ ಹಪ್ಪಳ, ಹುಳಿಕಾಳು ಹಪ್ಪಳ. ನಾಳೆ ಇರ್ತೀಯಪ್ಪ?
ನಾಳೆ ಬೆಳಗ್ಗೆ ಹೋಗ್ತೀನಿ.
ಆ ಒಬ್ಬಳಿಂದ ಬಂದು ಹಪ್ಪಳ ಕೊಡ್ತೀನಿ, ತಗೊಂಡೋಗಿ ಮನೆಗೆ, ಸರಿನಾ?
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಬಾ ಮಗಳ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ಹಪ್ಪಳ. ಇವರು ಕೈಯಾರೆ ಮಾಡುವಂಥದ್ದು, ಒಲೆನಲ್ಲಿ ಮಾಡ್ತಾರೆ, ಯಾವುದೇ ಸ್ಟೌವ್ಗಳನ್ನ ಬಳಸಲ್ಲ.
ನಾಳೆ ಬಾ, ಹಪ್ಪಳ ತರ್ತೀನಿ.
ಮಾಡುವಂಥ ಪ್ರೋಸೆಸ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ಇವರು ಕುಣಿಗಲ್ನಲ್ಲಿ ಹಲವಾರು ಅಂಗಡಿಗಳಿಗೆ, ಬೇಕರಿಗಳಿಗೆ ಕೊಡ್ತಾ ಇದ್ದಾರೆ. ಮಂಜುನಾಥ ಹೋಟ್ಲ್ ಮಾಲೀಕರು ಇವರು. ಇವರು ಕೈ ಜಾಸ್ತಿ ಮುಂದು, ಊಟ ಜಾಸ್ತಿ ಆಗ್ತಾರೆ ಅಂತ ಸುದ್ದಿನೂ ಕೂಡ ಇದೆ. ಮತ್ತೆ ವಿಶೇಷವಾಗಿ ಒಲೆ ಊಟ ಅಂದರೆ ಒಲೆನಲ್ಲೇ ಮಾಡ್ತಾರೆ. ಈ ಬಗ್ಗೆ ಏನೇನು ಹಾಕಿರ್ತೀರ ಹಪ್ಳಕ್ಕೆ ಇದಕ್ಕೆ?
ಇದು ಹುಳಿಕಾಳು, ಹುಳಿಬೇಳೆ, ಉದ್ದಿನ ಬೇಳೆ, ಮೆಣಸಿನ್ಕಾಯಿ ಎಲ್ಲ ಮಿಲ್ಗಾಕ್ಸ್ಕೊತೀವಿ. ಆಮೇಲೆ ಖಾರದ ಹಪ್ಪಳ, ಜೀರಿಗೆ, ಸೋಡಾ, ಉಪ್ಪು, ಆಮೇಲೆ ಮೆಣಸು, ಮೆಣಸಿನ್ಕಾಯಿ ಪುಡಿ ಮಾಡಿ ಕಲ್ಸುವಾಗ ಹಾಕತ್ತೀವಿ. ಇಷ್ಟು ಐಟಮ್ ಹಾಕ್ತೀವಿ.
ಅಷ್ಟು ಐಟಮ್ ಹಾಕ್ತೀರಾ? ಹಾಕ್ಬಿಟ್ಟು
1 ಗಂಟೆಗೆ ಕಲ್ಸ್ಮಡಕ್ತೀವಿ. ಬೆಳಗ್ಗೆ 7 ಗಂಟೆಗೆ ಉಂಡೆ ಹಾಕತ್ತೀವಿ. ಅರ್ಧ ಮ್ಯಾಕ್ ಹಾಕ್ತೀವಿ.
ಒಣಗಿಸ್ತೀರಾ? ನೆರಳಲ್ಲ, ಬಿಸಿಲಲ್ಲ? ಬಿಸಿಲಲ್ಲಿ.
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 ಬಿಸಿಲಲ್ಲಿ ಒಣಗಿಸಿರೋದು ಇದು.
ಹಾಂ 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 ಹಾಂ. ಮತ್ತೆ ಈ ಹಪ್ಳಗಳು ಈ ಥರ ಬರ್ತಾವಲ್ಲ, ಇದು ಯಾವುದೋ ಕಂಪ್ನಿಲಿ ಮಾಡಿರೋದಾ?
ಆ ಥರ ನೆಳ್ಳಲ್ಲಿ. ನೆಳ್ಳಲ್ಲಿ.
ನೆರಳಲ್ಲಿ ಒಣಸಿರೋದಾ ಇದು?
ಮಳೆ ಬತ್ತಲ್ಲ ಒಂದು ವಾರ, ಅಲ್ಲಿ ಮನೇಲಿ ಹಾಕಿ ಕಟ್ಟಿರೋದು ಪಟ್ನ ಅದು.
ಹಾಂ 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 ಹಾಂ.
ಇದು ಬಿಸಿಲಲ್ಲಿ ಹಾಕಿರೋದು.
ಹಾಂ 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 ಹಾಂ. ಒಟ್ನಲ್ಲಿ ಹಪ್ಪಳಕ್ಕೆ ಫುಲ್ ಡಿಮ್ಯಾಂಡು.
ಬಿಸಿಲು ಹಾಕಿ ಹಿಂಗೆ. ಓ, ಅದಕ್ಕೆ ಕತೆ ಯಾಕೆ ಹೇಳ್ತೀಯ? ಅವಾಗ ಕೊಡ್ಲಿಲ್ಲ, ಈಗ ತಗೊಂಡೋಯ್ತವ್ರೆ.
ರತ್ನಮ್ನವ್ರ ಹಪ್ಪಳ ಅಂದರೆ ಹೆಸರುವಾಸಿಗೆ.
ಹೆಸರು.
ಹಾಂ.
Netherland, Nokia, Italy, Africa
ಇಷ್ಟು ದೇಶಗಳಿಗೂ ಈ ಹಪ್ಪಳ ಹೋಗುತ್ತೆ.
ಎಲ್ಲ ಹೋಯ್ತದೆ.
ಅವರೇ ಬಂದು
ತಿನ್ಬೇಕಿದ್ದು ಊಟವ.
ಅವರೇ ಬಂದು ತಗೊಂಡು ಹೋಗ್ತಾರೆ.
ಅವರೇ ಬಂದು ಇವ್ರಿಗೆ ಆರ್ಡರ್ ಕೊಟ್ಟಿರ್ತಾರೆ. ಒಂದು ತಿಂಗಳು ಮುಂಚಿತವಾಗಿ ಆರ್ಡರ್ ಕೊಡ್ಬೇಕು ಇವ್ರಿಗೆ.
ನಾನು ಹೋದ್ರು ಬೇಕ್ರಿ ಬಾಕಿ ಹಪ್ಪಳ ಹಾಕಿ ಹಾಕ್ತೀನಿ, ಹೋಟ್ಲು ಬಿಟ್ರು.
ಅಲ್ಲ, ಬರೋರ್ಗೆಲ್ಲ ನಿಮ್ ಹೋಟ್ಲಲ್ಲಿ ಇದೇ ಹಪ್ಪಳ ಕೊಡ್ತೀರಲ್ಲ, ಲಾಸ್ ಆಗಲ್ವಾ ನಿಮ್ಗೆ?
ಲಾಸ್ ಆಗಿದ್ರೆ ಏನ್ ಮಾಡಲ್ಲ, ಜನ ಊಟದ ಮೇಲೆ ಕೊಡ್ಬೇಕು ನಾವು. ಲಾಸ್ ಆಯ್ತೆ ಅಂತ ಮಾಡಕ್ ಹೋಗ್ಬೇಡ್ದು. ದುಡಿಮೆ ಅಲ್ಲ, ನಮ್ಮ ಊಟ ಮುಖ್ಯ.
ಅಲ್ಲ, ಬೇರೆ ಹೋಟ್ಲಲ್ಲೆಲ್ಲ 10 ಪೈಸಾ 1 ರೂಪಾಯಿನ ಹಪ್ಪಳ ಕೊಟ್ರೆ ನೀವು ಈ 3 ರೂಪಾಯಿನ ಹಪ್ಪಳ ಕೊಡ್ತೀರಲ್ಲ.
ನಾವು ಚೆನ್ನಾಗೈತಲ್ಲ, ನಮ್ಮ ಹಪ್ಪಳಗೂ ಹೆಚ್ಚು ಕಡಿಮೆ ಐತಲ್ಲ.
ಸಣ್ಣ ಹಪ್ಪಳ.
ಇದು ಮನೆ ಊಟ ಅಂತ ಬರ್ತಾರೆ ಜನ. ಸೋದೆ ಒಲೆ. ಅವ್ರು ಗ್ಯಾಸು ಅನ್ನ ಎಲ್ಲ ತುಂಬಳಕ್ತಾರೆ, ಸೋಡಾ ಪಡ. ನಮ್ಗೆ ಆತರ ಬರಲ್ಲ. ನಾವು ಮಂಜುನಾಥ ಹೋಟ್ಲ್ ಅವೆಲ್ಲ ಮಾಡೋದು ಇಲ್ಲ. ತಂಗ್ಳು ಉಯ್ಯೋದು, ತಂಗ್ಳು ಉಯ್ಯೋದು ಅವೆಲ್ಲ ಮಾಡಲ್ಲ. ಪ್ರೆಸ್ ಆಗಿ ಮಾಡ್ತೀವಿ, ಪ್ರೆಸ್ ಆಗಿ 5 ರೂಪಾಯಿ ಜಾಸ್ತಿ ತಗೋತೀವಿ. ಸರಿನಾ?
ಸೌದೆ ಎಲ್ಲಿಂದ ತರ್ತೀರ ಅಷ್ಟೊಂದು?
ಸೋದೆ ಎಲ್ಲ ಟೇಪ್ ಮಾಡ್ಬಿಡಕ್ ಇಲ್ಲೇ ಯಾರೋ ತಂದು ಹಾಕ್ತಾರೆ, ಡಿಪೋನಲ್ಲಿ ತಂದು ಹಾಕ್ತಾರೆ.
ಆಯ್ತು, ಒಳ್ಳೇದಾಗ್ಲಿ ಸ್ನೇಹಿತರೆ. ಈ ಹಪ್ಪಳ ನೀವು ಕೂಡ ಖರೀದಿ ಮಾಡಿ. ಮಂಜುನಾಥ ಹೋಟೆಲ್ ಅಂತ ಹೇಳಿ ಕುಣಿಗಲ್ನ ದಿವ್ಯಾ ಬಾರ್ ಎದುರುಗಡೆ ಇದೆ. ದಯವಿಟ್ಟು ಹಪ್ಪಳ ಖರೀದಿ ಮಾಡಿ ತಿಂದು ನೀವು ಕೂಡ ಆ ಸವಿಯನ್ನ ಸವಿದು, ಅಥವಾ ಈಗ ಯಾರಾದರೂ ತಗೊಂಡೋಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇಂಥ ಒಂದು ಈ ವಯಸ್ಸಿನಲ್ಲೂ ಕೂಡ, ಈ ಇಳಿ ವಯಸ್ಸಿನಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಸಹಕಾರ ಇರಲಿ. ಕುಮಾರ್ ಅವರೇ, ಊಟ ಮಾಡ್ತಾ ಇದ್ದೀರಾ ಮಂಜುನಾಥ ಮೆಸ್ಸಲ್ಲಿ, ತಿಂದಿದ್ದೀರಾ? ಹೇಗಿದೆ ಹಪ್ಪಳ, ಏನ್ ಅನ್ಸುತ್ತೆ?
ಚೆನ್ನಾಗಿ.
ಹಾಗೆ ಇಲ್ಲೂ ಸ್ನೇಹಿತರಿದ್ದಾರೆ. ಸರಿ, ನೀವು ಕೂಡ ಊಟ ಮಾಡ್ತಾ ಇದ್ದೀರಾ? ನೀವು ಕೂಡ ನಿಮ್ ತಟ್ಟೆಗೂ ಕೂಡ ಕಾಳಿನ ಹಪ್ಪಳ ಹಾಕಿದ್ದಾರೆ, ಹೇಗನ್ಸುತ್ತೆ, ರುಚಿ ಹೇಗಿದೆ?
ಭಾಳ ರುಚಿ ಸರ್, ಭಾಳ ಶ್ರೇಷ್ಠ ಆಗದೆ, ಭಾಳ ಶ್ರೇಷ್ಠ ಆಗದೆ. ನಾವು ಯಾಕೆ ಬರ್ತೀವಿ ಇಲ್ಲಿ ಹುಡುಕೊಂಡು? ಇವತ್ತು ಎಲ್ಲ ಹುಡಿ ಒಟ್ಟು ಮಾಸ.
ಇದು ಸ್ನೇಹಿತರೆ, ಈಗ ಈ ಹಪ್ಪಳ ಮನೆ ಹಪ್ಪಳಕ್ಕೂ ಮತ್ತೆ ಇಲ್ಲಿ ತಿನ್ನೋ ಹಪ್ಪಳಕ್ಕೂ ವ್ಯತ್ಯಾಸ ಏನು?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಉದ್ದಿನ ಹಪ್ಪಳ, ಹುಳ್ಳಿಕಾಳು, ಉದ್ದು ಎಲ್ಲ ಹಾಕಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಆಗಿದೆ, ಚೆನ್ನಾಗಿತ್ತು ಹಪ್ಪಳ.
ನೀವು ಅದಕ್ಕೆ ಬರ್ತೀರಾ ಇಲ್ಲಿ?
ಅದಕ್ಕೆ ಮುದ್ದೆ.
ಸ್ನೇಹಿತರೆ, ಈಗ 4 ಗಂಟೆ 20 ನಿಮಿಷ. ಯಾಕೆ ಅಂತ ಅಂದ್ರೆ ಊಟದ ಸಮಯಕ್ಕೆ ಬಂದ್ರೆ ಒಳಗಡೆಗೆ ಬರೋದಕ್ಕಾಗಲ್ಲ, ವಿಡಿಯೋ ಮಾಡೋದಕ್ಕಾಗಲ್ಲ. ಮತ್ತೆ ಈ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರಾದ ಜಗಣ್ಣವರು ಕೂಡ ಮಾತಾಡೋದಕ್ಕಾಗಲ್ಲ ಅಂತ ಹೇಳಿ ಬಿಡುವಿನ ಸಂದರ್ಭದಲ್ಲಿ ಬಂದಿದ್ದೀವಿ. ಜಗಣ್ಣರೇ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಈಗ ನಿಮ್ಮ ಹಪ್ಪಳ ವಿದೇಶಕ್ಕೆ ಎಲ್ಲ, ಫಾರಿನ್ಗೆ ಮತ್ತೆ ಕ್ಯಾಲಿಫೋರ್ನಿಯಾ ಎಲ್ಲ ಕೂಡ ಹೋಗುತ್ತೆ. ಮತ್ತೆ ಅಂದ್ರೆ ನಿಮ್ಮ ಹೋಟೆಲ್ನಲ್ಲಿ ತಯಾರಾಗುವಂತ ಹಪ್ಪಳ ಅಮೇರಿಕಕ್ಕೆ ಹೋಗುತ್ತೆ ಅಂತ ಕೇಳ್ಪಟ್ಟೆ.
ಹೌದು, ಹೋಗುತ್ತೆ.
ಇದ್ರ ಬಗ್ಗೆ ನಿಮ್ ಏನ್ ಹೇಳ್ತೀರಾ?
ಎಲ್ಲ ಹೋಗ್ತದೆ, ಚೆನ್ನಾಗಿ ಮಾಡ್ತಾ ಇದೆ, ಹೋಗ್ತಾ ಇದೆ.
ಯಾವ್ಯಾವ ದೇಶಗಳಿಗೆ ಹೋಗುತ್ತೆ?
ಅಮೇರಿಕಕ್ಕೆ ಹೋಗ್ತಾ ಇದೆ, ಬೇರೆ ಕಡೆ ಸುಮಾರು ಕಡೆ ಹೋಗ್ತಾರೆ, ಒಟ್ಟಿನಲ್ಲಿ ಹೋಗ್ತಾ ಇದೆ, ತಗೊಂಡು ಹೋಗ್ತಾರೆ.
ಏನಾದ್ರೂ ಗುಟ್ಟು, ಸೀಕ್ರೆಟ್?
ಅದು ಹುಳ್ಳಿಕಾಳು ಮತ್ತೆ ಉದ್ದಿನ ಬೇಳೆ ಎಲ್ಲ ಹಾಕಿ ಮಾಡ್ತೀವಿ ಒಂದು.
ಅಲ್ಲ, ಅದೇ ಅಷ್ಟೊಂದು ಡಿಮ್ಯಾಂಡ್ ಎಂತಕ್ಕೆ ನಿಮ್ಮ ಮಾಡುವಂತ ಹಪ್ಪಳಕ್ಕೆ ಅಂತ?
ಹುಳ್ಳಿ ಹಪ್ಪಳ ಅಲ್ಲ, ಹುಳ್ಳಿಕಾಳು ಹಪ್ಪಳ ಇದು. ಅಕ್ಕಿ ಹಪ್ಪಳ ಹಾಕ್ಬಿಟ್ರೆ ಬಿಡಿ, ಇದೇನು 6 ತಿಂಗಳು ಟ್ರೈನ್ ಆಗಲ್ಲ. ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಹಪ್ಪಳ.
ರುಚಿ?
ರುಚಿ ಚೆನ್ನಾಗಿದೆ.
ಯಾವ ತರ ಚೆನ್ನಾಗಿರುತ್ತೆ?
ಇದೆಲ್ಲ ಅದಕ್ಕೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ಕ್ಲೀನ್ ಹಾಕಿ ಮಾಡಬೇಕು. ಒಂದು ಹದವಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು.
ಹೌದು, ಇನ್ನೂ ತಿನ್ಬೇಕು ಅದನ್ನ.
ಅಂತ ಹಪ್ಪಳ ಇದು.
ಹೌದು.
ಓಕೆ, ಧನ್ಯವಾದಗಳು. ಇನ್ನಷ್ಟು ಜಾಸ್ತಿ ಆರ್ಡರ್ ಬರಲಿ.
ಬರಲಿ ಬರಲಿ.
ಸ್ನೇಹಿತರೆ, ದಯವಿಟ್ಟು ಈ ಕರೆ ಮಾಡಿ ಈ ನಂಬರ್ಗೆ, ಕೆಳಕಂಡ ನಂಬರ್ಗೆ ನಿಮ್ಗೆ ಹಪ್ಪಳ ಬೇಕಾದ್ರೆ ನೀವು ಅದನ್ನ ಅವ್ರಿಗೆ ಹಣ ಹಾಕಿ ತಲುಪಿಸ್ಕೋಬಹುದು. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.